ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಮಂತ್ರ ಹಾಗೂ ತಂತ್ರದ ಬಗ್ಗೆ ತಿಳಿಸಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಮನೆಯಲ್ಲಿ ದರಿದ್ರ ಲಕ್ಷ್ಮಿ ತಾಂಡವ ಆಡುತ್ತಿದ್ದಾಳ? ಒಂದು ರೂಪಾಯಿ ಸಹಿತ ಕೂಡಿಡಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ದರಿದ್ರ ಲಕ್ಷ್ಮಿಯ ಪ್ರಭಾವ, ಅನಾರೋಗ್ಯ, ಅಶಾಂತಿ, ಜಗಳ, ಕೋಪ, ಹಣಕಾಸು ವ್ಯಯ, ಈ ಎಲ್ಲದಕ್ಕೂ ಮೂಲವೇ ನಿಮ್ಮ ಮನೆಯಲ್ಲಿ ನೆಲೆಸಿರುವ ದರಿದ್ರ ಲಕ್ಷ್ಮಿಯ ವಾಸ. ದರಿದ್ರ ಲಕ್ಷ್ಮಿಯ ವಾಸದಿಂದ ಈ ಎಲ್ಲ ಸಮಸ್ಯೆಗಳು ಬರುತ್ತೆ. ದರಿದ್ರ ಲಕ್ಷ್ಮಿಯು ದೇವಾನು ದೇವತೆಗಳನ್ನೇ ಬಿಟ್ಟಿಲ್ಲ, ಅಂತಹದ್ರಲ್ಲಿ ನರಮಾನವರನ್ನು ಬಿಡುತ್ತಾಳಾ? ಆ ದರಿದ್ರ ಲಕ್ಷ್ಮಿಯನ್ನು ಮನೆಯಿಂದ ಹೋಗಲಾಡಿಸಿ ಅಷ್ಟಲಕ್ಷ್ಮಿಯರನ್ನು ಮನೆಗೆ ಬರಮಾಡಿಕೊಳ್ಳುವುದು ಹೇಗೆ? ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಹಾಗೂ ಕಡು ಬಡತನವನ್ನು ಹೋಗಲಾಡಿಸುವುದು ಹೇಗೆ? ಈ ಎಲ್ಲ ತೊಂದರೆಗಳಿಗೆ ನಾನು ಹೇಳಿದ ಪರಿಹಾರವನ್ನು ಮಾಡಿಕೊಳ್ಳಿ, ಎಲ್ಲ ಸಮಸ್ಯೆಗಳಿಂದ ಹೊರಬನ್ನಿ. ಅದಕ್ಕೂ ಮುಂಚೆ ನಮ್ಮ ನಕ್ಷತ್ರ ನುಡಿಯ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ದೇವರ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಸಹ ಅಲುಗಾಡುವುದಿಲ್ಲ. ಅದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ದೇವರು ಕಷ್ಟ ಕೊಟ್ಟನೆಂದರೆ ಅದರಿಂದ ಹೊರಬರುವ ಮಾರ್ಗವನ್ನು ಕೊಡುತ್ತಾನೆ. ಆ ಮಾರ್ಗ ಯಾವುದೆಂದು ನಾವು ತಿಳಿದುಕೊಂಡು ಪರಿಹರಿಸಿಕೊಳ್ಳಬೇಕು ಅಷ್ಟೇ. ಕೆಲವೊಂದು ಮೂಢಾತ್ಮರು ಇರುತ್ತಾರೆ. ಸಮಸ್ಯೆಗಳು ಅವರ ಜೀವನದಲ್ಲಿ ಬಂತು ಎಂದರೆ ಅದನ್ನು ಪರಿಹಾರ ಮಾಡಿಕೊಳ್ಳದೆ, ನನಗೆ ದೇವರು ಇಷ್ಟು ಕಷ್ಟ ಕೊಟ್ಟಿದ್ದಾನೆ, ನಿಜವಾಗ್ಲೂ ದೇವರೇ ಇಲ್ಲ, ದೇವರು ಇದ್ದಿದ್ದರೆ ಇಷ್ಟು ಕಷ್ಟ ನೋವನ್ನು ಯಾಕೆ ಕೊಡುತ್ತಿದ್ದ ಅಂತ ದೇವರನ್ನೇ ದೂಡುತ್ತಾರೆ. ಒಂದೊಂದು ಕಷ್ಟಕ್ಕೆ ಒಂದೊಂದು ಪರಿಹಾರ ಇದ್ದೇ ಇರುತ್ತದೆ. ಕಷ್ಟದ ಜೊತೆಗೆ ಪರಿಹಾರವನ್ನೂ ಸೂಚಿಸಿದ್ದಾನೆ ದೇವರು. ಆದರೆ ನಾವು ಆ ಪರಿಹಾರವನ್ನು ಯಾವುದೆಂದು ಪತ್ತೆ ಹಚ್ಚಿ ಪರಿಹಾರವನ್ನು ಮಾಡಿಕೊಂಡು ಸಮಸ್ಯೆಗಳಿಂದ ಹೊರಬರಬೇಕು ಅಷ್ಟೇ. ಒಂದರ ಹಿಂದೆ ಒಂದು ಕಷ್ಟವನ್ನು ಅನುಭವಿಸಿ ಪರಿಹಾರದ ಮಾರ್ಗಗಳು ಕೆಲವರಿಗೆ ಮುಚ್ಚಿ ಹೋಗುತ್ತದೆ, ಅದು ಅವರಿಗೆ ಕಾಣುವುದೇ ಇಲ್ಲ. ನಾನು ಹೇಳುವ ಪರಿಹಾರವನ್ನು ಭಕ್ತಿಯಿಂದ ಹಾಗೂ ಶ್ರದ್ಧೆಯಿಂದ ಮಾಡಿ ಎಲ್ಲ ಕಷ್ಟ ನಷ್ಟಗಳಿಂದ ಹಾಗೂ ದಾರಿದ್ರ್ಯಗಳಿಂದ ದೂರ ಬಂದು ಬೆಳಕನ್ನು ಕಾಣಿ. ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಎಷ್ಟು ಕಷ್ಟವೋ ಹಾಗೆಯೇ ಮಹಾಲಕ್ಷ್ಮಿಯನ್ನು ಉಳಿಸಿಕೊಳ್ಳುವುದೂ ಕೂಡ ಅಷ್ಟೇ ಕಷ್ಟ. ಏಕೆಂದರೆ ಮಹಾಲಕ್ಷ್ಮೀ ದೇವಿಯು ಚಂಚಲೆ. ಯಾರು ಹೆಚ್ಚು ಭಕ್ತಿಯನ್ನು ತೋರುತ್ತಾರೋ ಹಾಗೆ ಧಾರ್ಮಿಕ ಕಟ್ಟುನಿಟ್ಟುಗಳನ್ನೆಲ್ಲ ಸರಿಯಾದ ಕ್ರಮದಲ್ಲಿ ಯಾರು ಪಾಲಿಸುತ್ತಾರೋ ಅಂತಹವರ ಮನೆಯಲ್ಲಿ ಲಕ್ಷ್ಮಿ ಸದಾ ಕುಣಿದಾಡುತ್ತಾಳೆ. ನಾವು ಅನುಸರಿಸುವಂತಹ ಸಣ್ಣ ಪುಟ್ಟ ಧಾರ್ಮಿಕ ಕ್ರಮಗಳು ಕೂಡ ಶ್ರೀ ಮಹಾದೇವಿಯನ್ನು ಒಲಿಸಿಕೊಳ್ಳಲು ಕಾರಣವಾಗುತ್ತದೆ. ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆ ಮಹಾಲಕ್ಷ್ಮಿ. ಅವರ ಸಂಪೂರ್ಣ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಾವೆಲ್ಲರೂ ನಮ್ಮ ಮನೆಯಲ್ಲಿ ಅನುಸರಿಸಬೇಕಾದಂತಹ ಕೆಲವು ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ.
ಮನೆಯಲ್ಲಿ ಲಕ್ಷ್ಮಿ ದೂರ ಆಗಲು ಕಾರಣವೇನೆಂದು ಸಹ ತಿಳಿದುಕೊಳ್ಳೋಣ. ಮೊದಲಿಗೆ ಸ್ವಚ್ಛತೆ. ಎಲ್ಲಿ ಸ್ವಚ್ಛತೆ ಇರುವುದಿಲ್ಲವೋ ಅಲ್ಲಿ ಲಕ್ಷ್ಮೀ ದೇವಿಯ ಸಾನ್ನಿಧ್ಯವೂ ಇರುವುದಿಲ್ಲ. ಅದರಲ್ಲಿ ಮುಖ್ಯವಾಗಿ ಮನೆಯ ಧನಧಾನ್ಯಗಳಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿ ಅಂದರೆ ಅಡುಗೆ ಮನೆ. ಅಡುಗೆ ಮನೆಯನ್ನು ಯಾರು ಯಾವಾಗಲೂ ಶುದ್ಧವಾಗಿ ಇಟ್ಟುಕೊಳ್ಳುತ್ತಾರೋ ಅಂತಹವರ ಮನೆಯಲ್ಲಿ ಮಹಾಲಕ್ಷ್ಮಿಯು ನೆಲೆಸುತ್ತಾಳೆ. ಸಿಂಕಿನಲ್ಲಿ ಯಾವಾಗಲೂ ಉಜ್ಜುವ ಪಾತ್ರೆಗಳನ್ನು ಇಡುವುದು, ಅದರಲ್ಲಿಯೂ ಮುಖ್ಯವಾಗಿ ರಾತ್ರಿ ಊಟ ಮುಗಿದ ನಂತರ ಯಾವುದೇ ಕಾರಣಕ್ಕೂ ಪಾತ್ರೆಗಳನ್ನು ತೊಳೆಯದೆ ಮಲಗಬಾರದು. ಅದು ಮಹಾಲಕ್ಷ್ಮಿಗೆ ಜಾಸ್ತಿ ಕೋಪವನ್ನು ಉಂಟು ಮಾಡುತ್ತದೆ. ರಾತ್ರಿ ಮಲಗುವ ಮುನ್ನ ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಸ್ವಚ್ಛ ಮಾಡಿ ಮಲಗಬೇಕು. ಹಾಗೂ ಶುಕ್ರವಾರ ಮತ್ತು ಮಂಗಳವಾರ, ಪೌರ್ಣಮಿ ಹಾಗೂ ಅಮಾವಾಸ್ಯೆಗಳಲ್ಲಿ ಕ್ಷೌರವನ್ನು ಮಾಡಿಸಬಾರದು. ಅದರಿಂದಲೂ ಮಹಾಲಕ್ಷ್ಮಿಯು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇರುವುದಿಲ್ಲ. ಮುಸ್ಸಂಜೆ ಹೊತ್ತಿನಲ್ಲಿ ಸಂಜೆ 5 ಗಂಟೆಯ ನಂತರ ಕಸ ಗುಡಿಸುವುದು, ತಲೆ ಬಾಚುವುದು, ಸ್ನಾನ ಮಾಡುವುದು, ಬಟ್ಟೆ ಒಗೆಯುವುದು, ಮನೆಯಲ್ಲಿ ದೀಪ ಬೆಳಗಿದ ನಂತರ ಕೂಗಾಡುವುದು, ಇದೆಲ್ಲ ಮಾಡುವುದರಿಂದ ಮಹಾಲಕ್ಷ್ಮಿಯು ಮನೆಗೆ ಪ್ರವೇಶಿಸುವುದಿಲ್ಲ. ಮನೆಯಲ್ಲಿ ದೀಪ ಹಚ್ಚಿದ ನಂತರ ಕೆಲವೊಂದು ವಸ್ತುಗಳನ್ನು ಯಾರಿಗೂ ಕೊಡಬಾರದು. ಅದು ಯಾವುವೆಂದರೆ ಸೂಜಿ, ಮೊಸರು, ಉಪ್ಪು, ದುಡ್ಡು, ಧಾನ್ಯಗಳು. ಈ ಎಲ್ಲ ವಸ್ತುಗಳನ್ನು ದೀಪ ಹಚ್ಚಿದ ನಂತರ ಬೇರೆಯವರಿಗೆ ಕೊಡಬಾರದು. ಮತ್ತು ಸೂರ್ಯಾಸ್ತದ ನಂತರ ಮನೆಯಲ್ಲಿ ಮಲಗಬಾರದು. ಸೂರ್ಯಾಸ್ತ ಸಮಯದಲ್ಲಿ ದೇವರು ಸಕ್ರಿಯರಾಗಿರುತ್ತಾರೆ. ಅಂತಹ ಸಮಯದಲ್ಲಿ ತಾವು ಮಲಗುವುದರಿಂದ ದಾರಿದ್ರ ಲಕ್ಷ್ಮಿಯ ಪ್ರವೇಶವು ಮನೆಯೊಳಗೆ ಆಗುತ್ತದೆ. ಮನೆಯಲ್ಲಿರುವ ಮಹಿಳೆಯರು ಮಹಾಲಕ್ಷ್ಮಿ ಸ್ವರೂಪರು. ಇವರು ಯಾವಾಗಲೂ ಮನೆಯಲ್ಲಿ ಕಣ್ಣೀರು ಇಡುವುದರಿಂದ ಲಕ್ಷ್ಮಿಯು ದೂರವಾಗುತ್ತಾಳೆ. ಮನೆಯ ಮುಂದೆ ಪ್ರತಿದಿನ ಕಸ ಗುಡಿಸಿ ರಂಗೋಲಿಯನ್ನು ಹಾಕದಿದ್ದರೆ ನಕಾರಾತ್ಮಕ ಶಕ್ತಿಯು ಮನೆಯೊಳಗಡೆ ಪ್ರವೇಶಿಸುತ್ತದೆ. ಮನೆಯ ಮುಂದೆ ತುಳಸಿ ಗಿಡವನ್ನು ಬೆಳೆಸಬೇಕು. ಏಕೆಂದರೆ ತುಳಸಿ ಗಿಡದಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯವಿರುತ್ತದೆ. ತುಳಸಿ ಗಿಡಕ್ಕೆ ಪ್ರತಿದಿನ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡದಿದ್ದರೆ ಲಕ್ಷ್ಮಿ ಮನೆಯಿಂದ ದೂರವಾಗುತ್ತಾಳೆ. ಏನು ಮಾಡಿದರೆ ಲಕ್ಷ್ಮಿ ಮನೆಯಿಂದ ದೂರ ಆಗಿ ದರಿದ್ರ ಲಕ್ಷ್ಮಿ ಮನೆಯೊಳಗಡೆ ಪ್ರವೇಶಿಸುತ್ತಾಳೆ ಅಂತ ತಿಳಿದುಕೊಂಡಿರಿ. ಈಗ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿಯು ಸದಾ ಇರಬೇಕಾದರೆ ಏನು ಮಾಡಬೇಕು ಅಂತ ತಿಳಿಸಿಕೊಡುತ್ತೇನೆ. ಶಂಕರಾಚಾರ್ಯರು ದಾರಿದ್ರತನವನ್ನು ದೂರಾಗಲೆಂದು ಒಂದು ಮಹಾನ್ ಪವಿತ್ರವಾದ ಸ್ತೋತ್ರವನ್ನು ರಚಿಸಿದ್ದಾರೆ. ಈ ಸ್ತೋತ್ರದ ಪಠಣೆಯನ್ನು ಮನೆಯಲ್ಲಿ ಸದಾ ಮಾಡುವುದರಿಂದ ಮನೆಯೆಲ್ಲ ಧನಧಾನ್ಯಗಳಿಂದ, ಆಸ್ತಿ ಅಂತಸ್ತುಗಳಿಂದ ಹಾಗೂ ಐಶ್ವರ್ಯಗಳಿಂದ ತುಂಬಿ ತುಳುಕುತ್ತದೆ. ಆ ಸ್ತೋತ್ರವೇ ಕನಕಧಾರ ಸ್ತೋತ್ರ. 21 ಶ್ಲೋಕಗಳಿರುವ ಈ ಸ್ತೋತ್ರವನ್ನು ಭಕ್ತಿಯಿಂದ 9 ಶುಕ್ರವಾರ ಹಾಗೂ ಮಂಗಳವಾರ ಪಠಿಸಿ, ಸಾಧ್ಯವಾದರೆ ಪ್ರತಿದಿನ ಪಠಿಸಿ. ನಂತರ ನಿಮ್ಮ ಮನೆಯ ವಾತಾವರಣ ಹೇಗೆ ಬದಲಾಗುತ್ತೆ ಅಂತ ನೋಡಿ. ಕಡು ಬಡತನವನ್ನು ನಿವಾರಿಸಲೆಂದೇ ಜನಿಸಿದ ಮಂತ್ರ ಇದು.
ಇದರ ಉಪಯೋಗ ಸಾವಿರಾರು. ಮನೆಯಲ್ಲಿ ಯಾವ ಮಹಿಳೆಯು ಪ್ರತಿದಿನ ಮನೆಯ ಮುಂದೆ ಗುಡಿಸಿ ರಂಗೋಲಿ ಹಾಕಿ ಮನೆಯನ್ನು ಹಾಗೂ ಅಡುಗೆ ಮನೆಯನ್ನು ಶುದ್ಧವಾಗಿ ಇಟ್ಟುಕೊಳ್ಳುತ್ತಾಳೋ ಅವರ ಮನೆಯಲ್ಲಿ ಲಕ್ಷ್ಮಿ ಸದಾ ಇರುತ್ತಾಳೆ. ಯಾವ ಮನೆಯಲ್ಲಿ ಸದಾ ಪೂಜೆ ಸ್ತೋತ್ರದ ಪಠಣೆ ಮಾಡುತ್ತಾರೋ ಅಂತಹವರ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸುತ್ತಾಳೆ. ಮನೆಯಲ್ಲಿ ಕೂಗಾಡದೆ ಅಳದೆ ಯಾವಾಗಲೂ ಸಂತೋಷದಿಂದ ಇರುತ್ತಾರೋ ಅಂತಹವರ ಮನೆಯಲ್ಲಿ ಲಕ್ಷ್ಮಿಯು ದೂರ ಹೋಗುವುದೇ ಇಲ್ಲ. ಸಾಧ್ಯವಾದಷ್ಟು ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಮಾಡಿ ಹಾಗೂ ಶುಕ್ರವಾರ ಹಾಗೂ ಮಂಗಳವಾರ ರಾಹುಕಾಲದಲ್ಲಿ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಇದರಿಂದ ನಿಮಗೆ ಬರುವ ಕಷ್ಟಗಳು, ತೊಂದರೆಗಳು ಆಗುವ ಎಲ್ಲ ಸಮಸ್ಯೆಗಳಿಂದ ಪರಿಹಾರವನ್ನು ಕಾಣುತ್ತೀರಿ. ಈ ಎಲ್ಲ ಪರಿಹಾರವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ ಮನೆಯಿಂದ ದರಿದ್ರ ಲಕ್ಷ್ಮಿಯನ್ನು ಹೋಗಲಾಡಿಸಿ ಅಷ್ಟಲಕ್ಷ್ಮಿಯರನ್ನು ಮನೆಗೆ ಆಹ್ವಾನ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರ ಕಷ್ಟಗಳೂ ಬಗೆಹರಿಯಲಿ. ಇದೇ ರೀತಿಯ ನಿಮ್ಮ ಬಾಳನ್ನು ಬೆಳಗಿಸುವ ಮಾಹಿತಿಗಳಿಗೋಸ್ಕರ ನಮ್ಮ ನಕ್ಷತ್ರ ನುಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.